ಬೆಳಗಾವಿ: ಬಿಮ್ಸ್ ತಪಾಸಣೆಗೆ ಲೋಕಾಯುಕ್ತ ಶೆಟ್ಟಿ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯ ಸಮಸ್ಯೆಯನ್ನು ಪರಿಶೀಲನೆ ನಡೆಸಲು ಲೋಕಾಯುಕ್ತ ಅಧಿಕಾರಿಗಳು ಬಂದಿದ್ದಾರೆ ಎಂದು ಬಿಮ್ಸ್ ನಿರ್ದೇಶಕ ಅಶೋಕ ಶೆಟ್ಟಿ ಹೇಳಿದ್ದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ರುಟೀನ್ ಚೆಕಪ್ ಇರೋದ್ರಿಂದ ಲೋಕಾಯುಕ್ತ ಅಧಿಕಾರಿಗಳು ಡ್ರಗ್ ಕಂಟ್ರೋಲ್ ರೂಂ, ಜಿಲ್ಲಾ ಆಸ್ಪತ್ರೆಯ ತಪಾಸಣೆ ನಡೆಸಲಿದ್ದಾರೆ ಎಂದರು. ವರದಿಗಾರರು Vithal Bhajantri, U K first news, Belagavi.
ಏನಾಗ್ತದೆ, ಎಲ್ಲ ಗೌರ್ಮೆಂಟ್ ಸಂಸ್ಥೆಗಳಿಗೆ ಅವ್ರದ್ದೊಂದು ವಿಸಿಟ್ ಇರ್ತದೆ. ಹಾಗೆ ಬಿಮ್ಸಿಗೂ ಮಾಡಿದ್ದಾರೆ. ಮಾಡಿ ಅವರು ಒಂದು ತಂಡ ಬಂದಿದೆ. ಅದಕ್ಕೆ ಅವರು ಎಲ್ಲ ಡಿಪಾರ್ಟ್ಮೆಂಟ್, ಈಗ ಫಾರ್ ಎಕ್ಸಾಂಪಲ್ ಅಡ್ಮಿನಿಸ್ಟ್ರೇಷನ್, ಫೈನಾನ್ಸ್, ಹಾಸ್ಪಿಟಲಲ್ಲೂ ಏನು ಪ್ರಾಬ್ಲಮ್ ಅಂದರೆ ಭಾಳ ದಿನದ ಬೇಡಿಕೆ ಅಂದರೆ ಸೂಪರ್ ಸ್ಪೆಷಾಲಿಟಿ ಸ್ವಲ್ಪ ಲೇಟ್ ಆಗ್ತಿದೆ, ಓಪನ್ ಆಗ್ತಿದೆ. ಅದ್ರದ್ದು ಎಲ್ಲ ಜನರದ್ದೆಲ್ಲ ಭಾಳ ಸ್ವಲ್ಪ ಕಂಪ್ಲೇಂಟ್ ಇದೆ. ಬಟ್ ಅದು ಆ್ಯಕ್ಚುಲಿ ನಮಗೆ ಸ್ವಲ್ಪ ಮ್ಯಾನ್ ಪವರ್ ಶಾರ್ಟೇಜ್ ಇದೆ ಸೂಪರ್ ಸ್ಪೆಷಾಲಿಟಿಗೆ. ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೆವು. ನ್ಯೂರೋ ಸರ್ಜನ್ ಮತ್ತು ನ್ಯೂರೋ ಫಿಸಿಷಿಯನ್ ಬಿಟ್ಟು ಮತ್ತು ಎಲ್ಲ ಡಿಪಾರ್ಟ್ಮೆಂಟು ಈಗ ಒ ಪಿ ಡಿ ಸ್ಟಾರ್ಟ್ ಮಾಡಿದ್ದೆವು. ಮತ್ತು ಆಕ್ಸಿಜನ್ ಟ್ಯಾಂಕನ್ನು ಈಗ ಮಾಡ್ತಿದ್ದೆವು. ಅದು ಸ್ಟಾರ್ಟ್ ಆದಮೇಲೆ ಸೂಪರ್ ಸ್ಪೆಷಾಲಿಟಿ. It is ಒಂದು ಜನರಲ್ ವಿಸಿಟ್ ಅವರದ್ದು. ಏನಂದರೆ ಈಗ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಏನು ನ್ಯೂನ್ಯತೆ ಇದೆ, ಏನೇನು ನಾವು ಗೌರ್ಮೆಂಟಿಗೆ ರಿಪೋರ್ಟ್ ಮಾಡಬೇಕು, ಸೂಪರ್ ಸ್ಪೆಷಾಲಿಟಿ ಯಾಕೆ ಲೇಟ್ ಆಗ್ತಿದೆ, ಅದರದ್ದು ಏನೇನು ನ್ಯೂನ್ಯತೆ ಇದೆ, ಅದೆಲ್ಲ ಇದು ಮಾಡ್ತಿದ್ದಾರೆ. ಹಾಸ್ಪಿಟಲ್ ವಿಸಿಟಿಗೂ ಬರ್ತಾರೆ.